Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಅರವತ್ತೊಂಬತ್ತು. ಜೀವ ಮಡದಿಯ ಬಳಿ ಬಂದು ಪ್ಲ್ಯಾನ್ ಏನು ವೈಫಿ ಎಂದು ಕೇಳಿದಾಗ ಎಲ್ಲರನ್ನ ನೋಡುತ್ತಾ ಸವಿಸ್ತಾರವಾಗಿ ಪ್ಲ್ಯಾನ್ ಹೇಳಿದಳು. Are you mad? ನಾನು ದಿತ್ಯ ಬಳಿಗೆ ಹೋಗಬೇಕಾ? ಅದೆಲ್ಲ ಸಾಧ್ಯವಿಲ್ಲ ವೈಫಿ ಎಂದು ಮುಖ ಊದಿಸಿ ಹೇಳಿದವನನ್ನು ನೋಡಿ ಹಣೆ ನೀವಿಕೊಂಡು, ತಾತ, ಮಾವ, ದೊಡ್ಡಪ್ಪ ಒಂದೈದು ನಿಮಿಷ ಬಂದೆ ಎಂದು ಜೀವ ಕೈ ಹಿಡಿದು ಅಲ್ಲಿಂದ ಹೊರಗಡೆ ನಡೆದವಳನ್ನು ದಿನಕರ್ ತಡೆದರು. ಇಲ್ಲೇ ಕ್ಲಿಯರ್ ಮಾಡು ಅಂಜಲಿ, ಜೀವ ಕೇಳೋದು ಸರಿಯಾಗಿದೆ. ದಿತ್ಯಾಳನ್ನು ಅವನ ಹೆಸರಲ್ಲಿ ಟ್ರ್ಯಾಪ್ ಮಾಡ್ತೀಯಾ? ಸರಿ, ಆದರೆ ಹೇಗೆ? ವಿನಾಯಕನನ್ನು ಮಂಗ ಮಾಡಿದಷ್ಟು ಈಸಿ ಅಲ್ಲ ಅವರನ್ನು ಟ್ರ್ಯಾಪ್ ಮಾಡೋದು ಎಂದು ದಿನಕರ್ ಏನೋ ಆಲೋಚಿಸುತ್ತಾ ಹೇಳಿದರೆ ಅಂಜಲಿ ಕೂಡ ಯೋಚನೆಗೆ ಬಿದ್ದಳು. ಮಾವ ಯಾಕೋ ಅವರ ವಿಷಯದಲ್ಲಿ ಗಡಿಬಿಡಿ ಮಾಡೋದು ಬೇಡ ಅನಿಸುತ್ತೆ. ದಿತ್ಯ ಮತ್ತು ದಿಗಂತ್ ಇಬ್ಬರು ಚಿಕ್ಕ ಮಕ್ಕಳು. ತಂದೆ ತಾಯಿ ಅನ್ನಿಸ್ಕೊಂಡೋರು ಆ ಮಕ್ಕಳಿಗೆ ಒಳ್ಳೆಯದನ್ನು ಹೇಳಿಕೊಡಲಿಲ್ಲ, ಹಾಗಾಗಿ ಕೆಟ್ಟ ಹಾದಿ ಹಿಡಿದಿದ್ದಾರೆ. ಅವರನ್ನು ಟ್ರಾಪ್ ಯಾವ ರೀತಿ ಮಾಡಬೇಕು ಅಂದರೆ ಆ ಮಕ್ಕಳ ಯೋಚನೆ ಮತ್ತು ಲೈಫ್ ಎರಡು ಬದಲಾಗಬೇಕು. ಇನ್ನೊಬ್ಬರ ಮೇಲೆ ದ್ವೇಷ ಕಟ್ಟಿಕೊಂಡು ಅವರ ಲೈಫ್ ಹಾಳು ಮಾಡೋದು ಅಷ್ಟೇ ಅಂದ್ಕೊಂಡಿರೋರಿಗೆ ಜೀವನದ ಪಾಠ ಮೌಲ್ಯ ತಿಳಿದು ಇರೋದೊಂದು ಜೀವನವನ್ನು ಎಷ್ಟು ಚೆನ್ನಾಗಿ ಜೀವಿಸಬಹುದು ಅನ್ನೋದನ್ನು ಹೇಳ್ಕೊಡ್ಬೇಕು. ಹಾಗಾಗಿ ಅಕ್ಕ ತಮ್ಮನನ್ನು ಟ್ರ್ಯಾಪ್ ಮಾಡಿದರೂ ಅದರಿಂದ ಅವರು ಒಳ್ಳೆ ಬುದ್ಧಿ ಕಲಿಯಬೇಕು ಎಂದ ಗಂಗಾಧರ್ ಮಾತು ಯಾರೊಬ್ಬರಿಗೂ ಹಿಡಿಸಲಿಲ್ಲ. ಕತ್ತೆಗೆ ಆಗೋಷ್ಟು ವಯಸ್ಸಾಯಿತು ಅವಕ್ಕೆ. ಈಗ ಹೋಗಿ ನೀನು ಅದೇನು ಬುದ್ಧಿ ಹೇಳಿದರೂ ಅವು ಬದಲಾಗೋಲ್ಲ. ಕೊಚ್ಚೆಯಲ್ಲಿರೋ ಹಂದಿಗಳನ್ನು ರೂಮಲ್ಲಿ ತಂದು ಸಾಕಿದರೆ ಅವು ರೂಮನ್ನು ಕೂಡ ಕೊಚ್ಚೆ ಮಾಡಿಕೊಂಡು ಬದುಕುತ್ತಾವೆ ಹೊರತು ರೂಮಿನ ಕ್ಲೀನ್ನೆಸ್ಸಿಗೆ ಅಡ್ಜಸ್ಟ್ ಆಗೋಲ್ಲ. ಆ ದಿನೇಶ್ ಫ್ಯಾಮಿಲಿ ಕೂಡ ಅಂಥವುಗಳೇ. ಅವುಗಳೆಲ್ಲ ಈ ಜನ್ಮದಲ್ಲಿ ಬದಲಾಗೋಲ್ಲ. ನೋಡು ಗಂಗು, ನಮಗೀಗ ಅವರಿಂದ ಯಾವುದೇ ತೊಂದರೆ ಆಗಬಾರ್ದು ಅಂದರೆ ಆದಷ್ಟು ಬೇಗ ತಂದೆ ಇದ್ದಲ್ಲಿಗೆ ತಾಯಿ ಮಕ್ಕಳನ್ನು ಕಳುಹಿಸಬೇಕು. ಅದು ಬಿಟ್ಟು ಅವಕ್ಕೆ ಜೀವನದ ಪಾಠ ಕಲಿಸ್ಕೊಂಡು ಕೂರ್ತೀನಿ ಅಂದರೆ ನಿನ್ನಷ್ಟು ದಡ್ಡ ಯಾರಿಲ್ಲ. ಆಗಲೇ ವಿನಾಯಕನ ದಡ್ಡತನದಿಂದ ನಮ್ಮ ರೆಸಾರ್ಟ್ ಬಗ್ಗೆ ಕಂಪ್ಲೇಂಟ್ ಬರಲು ಶುರುವಾಗಿದೆ. ಈಗ ನೀನು ಕೂಡ ದಡ್ಡರಂತೆ ಯೋಚಿಸಬೇಡ. ಜಯರಾಜ್ ಬಳಿ ನಾನು ತಾಯಿ ಮಕ್ಕಳ ಮೇಲೊಂದು ಕಣ್ಣಿಡಲು ಹೇಳಿದ್ದೇನೆ. ಒಂದು ಸಲ ಅವರ ರೊಟೀನ್ ಜೊತೆ ಚಿಕ್ಕ ಪುಟ್ಟ ತಪ್ಪು ನನ್ನ ಕೈಗೆ ಸಿಕ್ಕರೆ ಆಮೇಲೆ ಅವರಿಗಿದೆ ಹಬ್ಬ ಎಂದು ಹಲ್ಲು ಕಚ್ಚಿ ನುಡಿದ ದಿನಕರ್ ತುಂಬ ಕೋಪದಲ್ಲಿದ್ದರು. ಆದರೆ ತಾತ ಡೈರೆಕ್ಟಾಗಿ ಅಟ್ಯಾಕ್ ಮಾಡೋದ್ರಿಂದ ನಮಗೇನಾದರೂ ತೊಂದರೆ ಆದರೆ ಅಂತ ಅಳುಕುತ್ತಲೇ ಕೇಳಿದ ಮೊಮ್ಮಗಳನ್ನು ನೋಡಿ, ನಿನ್ನ ಪ್ಲಾನಿಂದ ತೊಂದರೆ ಆಗೋಲ್ವಾ ಮಗಳೇ? ದಿತ್ಯ ಅಪ್ಪನಷ್ಟೇ ಕಿಲಾಡಿ. ಅವಳನ್ನು ಮಂಗ ಮಾಡಲು ತಿಂಗಳುಗಳೇ ಬೇಕಾಗಬಹುದು. ಅವರಿಗೆ ಸಮಯ ಕೊಟ್ಟಷ್ಟು ನಮಗೆ ತೊಂದರೆ ಜಾಸ್ತಿ ಎಂದರು. ಹಾಗಾದ್ರೆ ಅಂಜಲಿ ಮಾಡಿದ ಪ್ಲಾನ್ ಡ್ರಾಪ್ ಮಾಡೋದಾ ತಾತ ಎಂದು ಜೀವ ಕೇಳಿದಾಗ, ಕ್ಷಮಿಸಿ ಮಾವ, ಏನೋ ಮಕ್ಕಳು ಅಂತ ಹಾಗೆ ಯೋಚನೆ ಮಾಡಿದೆ, ನೀವು ಸರಿಯಾಗಿಯೇ ಹೇಳಿದ್ರಿ. ಹಾಗೆಯೇ ಗಿರಿಧಾಮದ ಜೊತೆ ನನ್ನ ಪೂರ್ತಿ ಫ್ಯಾಮಿಲಿಗೆ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಕಾರಣ ನಮ್ಮ ಶತ್ರು ದಿನೇಶ್ ಮತ್ತವನ ಫ್ಯಾಮಿಲಿ ಅನ್ನೋದನ್ನು ಆಗಲೇ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ನಮ್ಮವರಿಗೆ ಅದೇನೇ ಆದರೂ ಫಸ್ಟ್ ಪೊಲೀಸ್ ಲಾಕ್ ಮಾಡೋದು ಅವರನ್ನು. ಹಾಗಾಗಿ ಈಗ ಅಂಜಲಿ ಹೇಳಿದ ಹಾಗೆ ಅವರಿಬ್ಬರನ್ನ ಡ್ರಾಪ್ ಮಾಡೋಣ. ನಡುವೆ ಏನಾದರೂ ಅವರು ಬಾಲ ಬಿಚ್ಚಿದರೆ ಅವರ ಮೇಲೆ ಪೊಲೀಸ್ ಡೈರೆಕ್ಟ್ ಆ್ಯಕ್ಷನ್ ತಗೊಳ್ಳುವಂತೆ ಮಾಡಿದರಾಯಿತು ಅಲ್ವಾ ಮಾವ ಎಂದು ಗಂಗಾಧರ್ ಕೇಳಿದರು. ಏನೋ ಗಂಗು, ನನಗಂತೂ ನಿನ್ನ ಮತ್ತು ನಿನ್ನ ಸೊಸೆಯ ಪ್ಲಾನ್ ಇಷ್ಟ ಆಗಲಿಲ್ಲ. ಯಾರಾದರೂ ಒಡಲಲ್ಲಿ ಕೆಂಡವನ್ನ ಇಟ್ಕೊಂಡು ಓಡಾಡ್ತಾರಾ ಎಂದ ದಿನಕರ್ ಮಾತಿಗೆ ಎಲ್ಲರೂ ಮೌನ ತಾಳಿದ್ದರು. ಆರೇಳು ತಿಂಗಳಿನಿಂದ ಅವರ ಜೊತೆ ಒಡನಾಟ ಇಟ್ಕೊಂಡಿದ್ದೀಯಲ್ಲ ವಿನಾಯಕ, ನೀನೇ ಏನಾದರೂ ಐಡಿಯಾ ಕೊಡು. ನಿನಗೆ ಅಂಜಲಿಯ ಪ್ಲಾನ್ ವರ್ಕ್ ಆಗುತ್ತೆ ಅನ್ಸುತ್ತಾ ಅಂತ ತುಸು ಕೋಪದಲ್ಲಿ ಅಳಿಯನನ್ನ ಕೇಳಿದರೆ ಬೆಚ್ಚಿದ ವಿನಾಯಕ, ದಿತ್ಯ ನೀವೆಣಿಸಿದಂತಲ್ಲ, ಸಖತ್ ಶಾರ್ಪ್ ಇದ್ದಾಳೆ. ಜೊತೆಯಲ್ಲಿ ಪಾಪ ಪುಣ್ಯ ಅನ್ನೋದು ಅವಳಿಗೆ ಗೊತ್ತೇ ಇಲ್ಲ, ಮೃಗದ ರೀತಿ. ನಮ್ಮ ರೆಸಾರ್ಟಿಗೆ ಬಂದಾಗ ಅದೆಷ್ಟು ಕೆಟ್ಟದಾಗಿ ವರ್ತಿಸುತ್ತಾಳೆ ಗೊತ್ತಾ? ತಾತ ಅಥವಾ ಪೊಲೀಸ್ ಬಳಿ ಹೇಳುತ್ತೇನೆ ಅಂದರೆ ಆ ಫೋಟೋ ವಿಡಿಯೋ ಇಟ್ಕೊಂಡು ನನಗೆ ಧಮಕಿ ಹಾಕ್ತಿದ್ಲು. ಗಿರಿಧಾಮದ ಜೊತೆ ಗಂಗಾಧರನ ಆಪ್ತರೆಲ್ಲರ ಚಿತ್ರಣ ಅವಳ ಕೈಯಲ್ಲಿದೆ. ಅಪ್ಪನ ಆಸೆಯಂತೆ ಗಿರಿಧಾಮದ ಮೇಲೆ ಅವಳ ಕಣ್ಣಿತ್ತು. ಜೀವ ಮದುವೆ ಆಗಿದ್ದರಿಂದ ಅವಳ ಕೆಲವೊಂದು ಪ್ಲಾನ್ ನೆಲಕಚ್ಚಿ ಈಗ ನಿಧಾನಕ್ಕೆ ಏನೋ ಪ್ಲಾನ್ ಮಾಡ್ತಿದ್ದಾಳೆ. ಕೆಲವೊಮ್ಮೆ ಅವಳು ಮಾತನಾಡುವಾಗ ನಾನು ಬಾಯಿ ಬಿಡಿಸಲು ಹೋದರೆ ಮಾವ ಯಾಕೆ ಅರ್ಜೆಂಟ್ ಮಾಡ್ತಿದ್ದೀರಿ, ವೆಯ್ಟ್ ಅಂಡ್ ವಾಚ್ ಅಂತಾಳೆ. ಅವಳು ಊಹಿಸದ ರೀತಿಯಲ್ಲಿ ಅವಳನ್ನು ಟ್ರಾಪ್ ಮಾಡಬೇಕು. ಹಾಗಂತ ಗಂಗು ಹೇಳೋ ಹಾಗೆ ಬುದ್ಧಿ ಎಲ್ಲ ಹೇಳಿದರೆ ಕೇಳೋ ಪ್ರಾಣಿ ಅವಳಲ್ಲ. ಒಟ್ಟಾರೆ ಅವಳಮ್ಮ, ಅಪ್ಪ, ತಮ್ಮ ಇಷ್ಟೇ ಅವಳ ಪ್ರಪಂಚ. ಹಾಗಾಗಿ ನೀವೇನು ಪ್ಲ್ಯಾನ್ ಮಾಡುವುದಿದ್ದರೂ ಸ್ವಲ್ಪ ದಿನ ಅವರ ಮೇಲೊಂದು ಕಣ್ಣಿಟ್ಟು ಆಮೇಲೆ ಪ್ಲಾನ್ ಮಾಡಿ ಎಂದ ವಿನಾಯಕನ ಮಾತು ಎಲ್ಲರಿಗೂ ಸರಿ ಎನಿಸಿತ್ತು.
ದೀರ್ಘ ಒಂದೆರಡು ಗಂಟೆಯ ಚರ್ಚೆ ಬಳಿಕ ಜೈರಾಜ್ಗೆ ಫೋನ್ ಮಾಡಿದ ದಿನಕರ್, ದಿನೇಶ್ ಜೊತೆ ಅವನ ಫ್ಯಾಮಿಲಿಯನ್ನ ಈ ಕ್ಷಣದಿಂದ ಗಮನಿಸುವಂತೆ ಹೇಳಿದರು. ಎಲ್ಲ ಕೆಳಗಡೆ ಹೋಗಿ ಜೊತೆಯಲ್ಲಿ ಊಟ ಮುಗಿಸಿ ದಿನಕರ್ ಮತ್ತು ವಿನಾಯಕ ಒಟ್ಟಿಗೆ ಅಲ್ಲಿಂದ ಹೊರಟರೆ ಜೀವ ಕೋಣೆ ಸೇರಿದನು. ಅವನ ಹಿಂದೆಯೇ ಕೋಣೆ ಒಳಗಡೆ ಬಂದ ಅಂಜಲಿ ಸೋಫಾಕ್ಕೆ ತಲೆಯಾನಿಸಿ ಜಯಕರ್ ಬಳಿ ಫೋನ್ನಲ್ಲಿ ಮಾತನಾಡುತ್ತಿರುವುದನ್ನು ನೋಡಿ ಅವನ ಮಾತು ಮುಗಿಸುವುದಕ್ಕಾಗಿ ಕಾದಳು. ನಿಮಿಷಗಳ ಬಳಿಕ ಕರೆ ತುಂಡರಿಸಿದಾಗ ಜೀವ, ನನ್ನ ಪ್ಲಾನ್ ಅಷ್ಟೊಂದು ಕೆಟ್ಟದಾಗಿತ್ತಾ? ನಾನೇನು ನೀನೇ ಡೈರೆಕ್ಟಾಗಿ ಹೋಗಿ ದಿತ್ಯಾಳನ್ನ ಟ್ರಾಪ್ ಮಾಡ್ತೀಯಾ ಅನ್ನಲಿಲ್ಲ. ನಿನ್ನ ಹೆಸರನ್ನ ಯೂಸ್ ಮಾಡಿ ಅವಳನ್ನ ಟ್ರಾಪ್ ಮಾಡಬೇಕು ಅಂದಿದ್ದು ಅಂದಾಗ ಗಂಟೆಗಳ ಹಿಂದೆಯಷ್ಟೇ ಆ ವಿಷಯವೆಲ್ಲ ಅವನ ತಲೆ ಕೆಡಿಸುವುದರ ಜೊತೆ ದಿನೇಶ್ ಮತ್ತವನ ಫ್ಯಾಮಿಲಿ ತಾನು ಅಂದುಕೊಂಡಿದ್ದಕ್ಕಿಂತ ತುಂಬ ಖತರ್ನಾಕ್ ಇದ್ದಾರೆ ಎಂದು ತಿಳಿದಿತ್ತು. ನಾನೋ ನನ್ನ ಹೆಸರೋ ಒಟ್ಟಾರೆ ನೀನು ಪಣಕ್ಕಿಟ್ಟಿರೋದು ನಿನ್ನ ಗಂಡನ್ನ ವೈಫಿ ಎಂದ. ಏನೇನೋ ಹೇಳ್ಬೇಡ, ಅವಳ ನೆರಳು ಕೂಡ ನಿನ್ನನ್ನು ಸೋಕೋಕೆ ನಾನು ಬಿಡೋಲ್ಲ ಎಂದು ಕೋಪದಲ್ಲಿ ಹೇಳಿದವಳನ್ನು ನೋಡಿ ಮುಗುಳ್ನಕ್ಕು, jealous wifey, so sweet of you ಅಂತ ಅವಳ ಕೆನ್ನೆ ಹಿಂಡಿದರೆ. ಅವನ ಕೈಯನ್ನು ತಳ್ಳಿ, ಜೀವ ಬಿ ಸೀರಿಯಸ್. ಅಲ್ಲ ನಾನೇನೂ ಜೋಕ್ ಮಾಡ್ತಿಲ್ಲ. ಅಲ್ಲ ನಾನು ಹೇಳೋದನ್ನ ಯಾವತ್ತಾದರೂ ಸೀರಿಯಸ್ಸಾಗಿ ತಗೊಂಡಿದ್ದೀಯಾ? ನನ್ನ ಪ್ಲಾನ್ ಅಲ್ಲೆಲ್ಲರಿಗೂ ಅರ್ಥವಾಗಿದೆ, ನಿನಗೆ ಮಾತ್ರ ಆಗಿಲ್ಲ ಅಂತ ಮೂತಿ ತಿರುವಿ ಹೇಳಿದವಳ ಬಳಿ ಸರಿದು ಅವಳಿಗೆ ಅಂಟಿಕೊಂಡು ಕುಳಿತವನು, ಈಗ ಅದೆಲ್ಲ ಪಕ್ಕಕ್ಕಿಟ್ಟು. ನಿನ್ನೆ ದೊಡ್ಡಪ್ಪ ಹೇಳಿದ ಹಾಗೆ ನಮ್ಮ ಸಂಸಾರ ಶುರು ಮಾಡುವುದರ ಬಗ್ಗೆ ಯೋಚನೆ ಮಾಡೋಣ್ವಾ? ನೀನು ಪ್ರೆಗ್ನೆಂಟ್ ಆದ್ಮೇಲೆ ಬೇಕಾದ್ರೆ ದಿತ್ಯಾಳನ್ನು ನಾನೇ ಖುದ್ದಾಗಿ ಮೀಟ್ ಅಂಡ್ ಡೇಟ್ ಮಾಡಿ ಟ್ರ್ಯಾಪ್ ಮಾಡ್ತೀನಿ. ಎಂದು ಕಣ್ಣು ಹೊಡೆದು ಹೇಳಿದವನ ತಲೆ ಕೂದಲನ್ನ ಗಟ್ಟಿಯಾಗಿ ಹಿಡಿದೆಳೆದು ತಿರುಗಿಸುತ್ತಾ, you meet ಮಾಡಿ ಡೇಟ್ ಮಾಡ್ತೀಯಾ ಎನ್ನುತ್ತಿದ್ದವಳನ್ನು ಕ್ಷಣದಲ್ಲಿ ತನ್ನ ತೆಕ್ಕೆಗೆ ತೆಗೆದುಕೊಂಡವನು. ಮತ್ತೇನು ಮಾಡಲಿ, ನಾವಿನ್ನೂ ಫ್ರೆಂಡ್ಸ್ ಝೋನಿಂದ ಆಚೀಚೆ ಹೋಗ್ತಿಲ್ಲ. ಇದರ ಮಧ್ಯೆ ಆ ದಿತ್ಯಾಳ ಗೋಳು. ಅಲ್ಲ ಅವರೇನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ ಮೊದಲು ಪೊಲೀಸ್ ಒದ್ದು ಒಳಗಡೆ ಹಾಕೋದು ಅವರನ್ನೇ. ಅಂಥದರಲ್ಲಿ ಈ ಟ್ರ್ಯಾಪ್ ಗೀಪ್ ಅಂತಹ ಪ್ಲಾನ್ ಬೇಕಾ? ನೀನಾದರೂ ಓಕೆ, ಬಟ್ ಡ್ಯಾಡ್ ಒಳ್ಳೆಯ ಬುದ್ಧಿ ಕಲಿಯುವ ಹಾಗೆ ಟ್ರ್ಯಾಪ್ ಮಾಡಬೇಕಂತೆ. ಅವರ ತಲೆ ಎಂದವನ ಮಾತು ಅವಳಿಗೂ ಸರಿಯೆನಿಸಿದರೂ ತಂದೆಯನ್ನು ಕಳೆದುಕೊಂಡ ದಿನಗಳು ನೆನಪಾದಾಗ. ಪೊಲೀಸ್ ಅವರನ್ನು ಒದ್ದು ಒಳಗಡೆ ಹಾಕಬೇಕು ಅಂದರೆ ನಮ್ಮ ಮೇಲೆ ಅಟ್ಯಾಕ್ ಆಗಬೇಕು ಜೀವ. ಅಂದರೆ ನಮ್ಮವರು ನೋವು ಅನುಭವಿಸಿದರೆ ಮಾತ್ರ ಅವರಿಗೆ ಶಿಕ್ಷೆ ಆಗೋದು. ಹಾಗಂತ ಯಾವುದೇ ತಪ್ಪಿಲ್ಲದ ಅಪ್ಪನನ್ನು ಕೊಂದಿದ್ದಾನೆ ಅಂದ್ರೆ ಅವನು ಅದೆಂತಹ ಕಟುಕ ಇರಬೇಕು. ನನ್ನಪ್ಪ ಬೇರೆ ಯಾರೂ ಅಲ್ಲ, ಅವನ ಸ್ವಂತ ಅಣ್ಣ ಆಗಿದ್ರು ಎಂದು ಭಾವುಕಳಾದವಳನ್ನು ಲಘುವಾಗಿ ಆಲಿಂಗಿಸಿ, ಕಾಮ್ ಡೌನ್ ವೈಫಿ, ನಿನ್ನ ದುಃಖದ ಜೊತೆ ನಿನ್ನ ಭಯ ಕೂಡ ಅರ್ಥ ಆಗ್ತಿದೆ. ನಾನಿದ್ದೇನಲ್ಲ, ನಾನಿರುವವರೆಗೂ ಅವರ ನೆರಳು ಕೂಡ ನಮ್ಮವರ ಮೇಲೆ ಬೀಳೋಕೆ ನಾನು ಬಿಡೋಲ್ಲ ಅಂತ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣೀರು ಒರೆಸಿದವನು, ಈ ನಿನ್ನ ಗಂಡ ಅಂದ್ರೆ ಮದುವೆ ಆಗಿ ಈಗಷ್ಟೇ ಫ್ರೆಂಡ್ ಆಗಿರೋ ಈ ನಿನ್ನ ಗಂಡ ಆ ಕಟುಕನ ಮಗಳನ್ನು ಮೀಟ್ ಅಂಡ್ ಡೇಟ್ ಯಾವತ್ತೂ ಮಾಡೋಲ್ಲ, ಓಕೆ? ಹಾಗೇನಾದರೂ ಮೀಟ್ ಆಗುವ ಸಮಯ ಸಂದರ್ಭ ಬಂದರೆ ಅಂತ ಮಾತು ನಿಲ್ಲಿಸಿದ ನಿಲ್ಲಿಸಿದ ಕೂಡಲೇ ತಲೆಯೆತ್ತಿ ಅವನ ಕಣ್ಣಲ್ಲಿ ನೋಟ ಬೆರೆಸಿ, ಸಂದರ್ಭ ಬಂದರೆ ಎಂದು ಕೇಳಿದವಳ ಕೆನ್ನೆ ಸವರಿ, ಹೀಗೆಲ್ಲ ಮುದ್ದು ಮುದ್ದಾಗಿ ಕೇಳಬೇಡ ಕಣೆ, ಫ್ರೆಂಡ್ ಝೋನ್ನಲ್ಲಿದ್ದೀವಿ ಅಷ್ಟೇ ಬಿಟ್ಟರೆ ನಾವಿಬ್ಬರು ಗಂಡ ಹೆಂಡತಿ ಕಣಮ್ಮ, ಏನಾದರೂ ತಪ್ಪು ಗಿಪ್ಪು ಆಗ್ಬಿಟ್ರೆ ಅಂತ ಅವಳ ಅಧರಗಳನ್ನು ಹೆಬ್ಬೆರಳಿನಿಂದ ಸರಿಸಿದಾಗ ಕ್ಷಣದಲ್ಲಿ ಅವನನ್ನು ತಳ್ಳಿ ಎದ್ದು ನಿಂತವಳ ಎದೆ ಬಡಿತ ಹೆಚ್ಚಿತ್ತು. ಅವಳ ಒರಸೆಗೆ ನಕ್ಕು ಸುಮ್ಮನೆ ತನಗೆ ಬೆನ್ನು ಹಾಕಿ ನಿಂತವಳನ್ನು ಗಮನಿಸಿ, ಏನಾಗಿದೆ ಇವಳಿಗೆ? ಮೊದಲಾದರೆ ಹೀಗೆಲ್ಲ ಹತ್ತಿರ ಹೋದರೆ ಯಪ್ಪೋ ರಾಕ್ಷಸಿ ಹಾಗೆ ಬಿಹೇವ್ ಮಾಡ್ತಿದ್ದಳು, ಈಗ ಯಾಕೆ ಸೈಲೆಂಟ್ ಮೂಡಿಗೆ ಹೋದ್ಲು ಎಂದು ಯೋಚಿಸುತ್ತಾ ಎದ್ದು ಅವಳ ಹಿಂದೆ ಹೋಗಿ ಇನ್ನೇನು ಮಾತನಾಡಬೇಕು ಎನ್ನುವಾಗ ಅಂಜಲಿ ಅವನ ಕಡೆ ತಿರುಗಿದಳು. ಅವಳು ಮಾತಿನ ಮಧ್ಯೆ ತಾನು ಅವನ ಸನಿಹ ಇದ್ದೇನೆಂದು ಮರೆತಿದ್ದಳು. ಅವನ ಜೊತೆ ಮದುವೆ ಎಂದು ತಿಳಿದ ದಿನದಿಂದ ಅವನೊಂದಿಗಿನ ಸನಿಹ ಅವಳಿಗೆ ಕಿರಿಕಿರಿಯಾಗುತ್ತಿಲ್ಲ. ಬದಲಾಗಿ ಅವಳ ಎದೆ ಬಡಿತ ಹೆಚ್ಚಿಸುವುದರ ಜೊತೆ ಅವಳಿಗೆ ತಿಳಿಯದೆ ಅವಳಲ್ಲಿ ವಿಚಿತ್ರ ಬದಲಾವಣೆಗಳಾಗುತ್ತಿದ್ದವು. ಈಗ ಆಗಿದ್ದು ಕೂಡ ಅದೇ. ಕ್ಷಣದಲ್ಲಿ ತನ್ನನ್ನು ಸಂಭಾಳಿಸಿಕೊಂಡು ತಿರುಗಿದವಳು ಪುನಃ ತೀರ ಸನಿಹ ಇರುವವನಿಂದ ದೂರ ಸರಿದರೆ ತನ್ನ ವರ್ತನೆಗೆ ನಗುತ್ತಿರುವವನನ್ನು ಗಮನಿಸಿದರೂ ಏನೂ ಪ್ರತಿಕ್ರಿಯಿಸದೆ, ಆಗಿನ ಮಾತು ಕಂಪ್ಲೀಟ್ ಮಾಡು, ನೀನೇನಾದರೂ ದಿತ್ಯಾಳನ್ನ ಮೀಟ್ ಮಾಡೋ ಸಂದರ್ಭ ಬಂದರೆ ಎಂದು ಹುಬ್ಬು ಹಾರಿಸಿ ಕೇಳಿದರೆ, ಸದ್ಯಕ್ಕೆ ಅಂತಹ ಸಂದರ್ಭ ಬರೋಲ್ಲ ವೈಫಿ, ಯಾಕಂದರೆ ಮದುವೆಯಾದರೂ ಫ್ರೆಂಡ್ಸ್ ಝೋನಿಂದ ಲವ್ವರ್ ಆಗಿ ನೆಕ್ಸ್ಟ್ ಲವ್ವರಿಂದ ಗಂಡ ಆಗೋ ಪ್ರೋಸೆಸ್ಸಲ್ಲಿ ಜೀವ is too much busy ಇದ್ದಾನೆ ಎಂದು ಕಣ್ಣು ಮಿಟುಕಿಸಿ ಹೇಳಿದವನನ್ನು ನೋಡಿದವಳಿಗೆ ಮುಂದೆ ಮಾತು ಬೇಡವಾಗಿತ್ತು. ನಸು ನಗುತ್ತಾ ಅಲ್ಲಿಂದ ಬಾಲ್ಕನಿಯತ್ತ ನಡೆದರೆ ನಿಟ್ಟುಸಿರು ಹೊರಚೆಲ್ಲಿದ ಜೀವ, ಹೂಪ್ಸ್, ಇವಳ ಜೊತೆ ರಿಜಿಸ್ಟರ್ ಮದ್ವೆ ಆದ್ಮೇಲೆ ನಿಜಕ್ಕೂ ನನಗೇನೋ ಆಗ್ತಿದೆ. ಸ್ವಲ್ಪ ಹತ್ರ ಬಂದ್ರೂ ಸಾಕು ಏನೇನೋ ಆಗುತ್ತೆ. ಛೇ ಅಂತ ತಲೆಕೊಡವಿ ಒಮ್ಮೆ ಬಾಲ್ಕನಿಯಲ್ಲಿ ನಿಂತವಳತ್ತ ನೋಟ ಹರಿದರೂ ಕ್ಷಣದಲ್ಲಿ ನೋಟ ಬದಲಿಸಿ ಆಗಲೇ ಯೋಚಿಸಿದಂತೆ ತಾತನಿಗೆ ಕರೆ ಮಾಡಿದನು. ಅವರ ಜೊತೆ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚಿಸಿ ಜೈರಾಜ್ ನಂಬರ್ ಪಡೆದು ನಂತರ ಅವನಿಗೂ ಕರೆ ಮಾಡಿ ಗಿರಿಧಾಮದ ಮೇಲೆಯೂ ಅವನ ಸಹಚರರು ಕಣ್ಣಿಡುವಂತೆ ಹೇಳಿ ಗಿರಿಧಾಮದ ಕೆಲವೊಂದು ಸೆಕ್ಯೂರಿಟಿಯ ಬಗ್ಗೆ ತಿಳಿಸಿದನು. ಬಾಲ್ಕನಿಯಿಂದಲೇ ಫೋನಲ್ಲಿ ಮಾತನಾಡುತ್ತಿರುವ ಗಂಡನತ್ತ ದೃಷ್ಟಿ ನೆಟ್ಟ ಅಂಜಲಿ, ಇವನು ಗಿರಿಧಾಮದಲ್ಲಿ ನಾನು ಭೇಟಿಯಾದ ಜೀವ ಅಲ್ಲವೇ ಅಲ್ಲ. ಆಗ ಅದೆಷ್ಟು ಅಹಂಕಾರ, ಕೋಪವಿತ್ತು ಅವನಲ್ಲಿ. ಮಾತೆತ್ತಿದರೆ ನಾನು ಗಿರಿಧಾಮದ ಮುಂದಿನ ಒಡೆಯ, ನೀನು ನನ್ನ ಕೈ ಕೆಳಗಡೆ ಕೆಲಸ ಮಾಡುವ ಆಳೆಂದು ಅಥವಾ ವಿನಾಕಾರಣ ನನ್ನ ಮೇಲೆ ಕೋಪಿಸಿಕೊಂಡು ಆಂಟಿ ಆಂಟಿ ಎನ್ನುತ್ತಾ ಅವಮಾನಿಸುತ್ತಿದ್ದವನು ಇವನೇನಾ? ಇವನ ಜೊತೆಗೆ ಮದುವೆ ಎಂದ ಕೂಡಲೇ ನನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸುವುದನ್ನೇ ಬಿಟ್ಟಿದ್ದೆ. ಆದರೆ ಈಗ ಜೀವ ತುಂಬ ಬದಲಾಗಿದ್ದಾನೆ. ನನ್ನ ಬದುಕು ನಾನಂದುಕೊಂಡಷ್ಟು ಕೆಟ್ಟದಾಗಿಲ್ಲ. ಅಂದರೆ ನಮ್ಮ ನಡುವಿನ ಈ ಬದಲಾವಣೆಗೆ ಕಾರಣ? ಒಂದು ನಮ್ಮಿಬ್ಬರ ಫ್ಯಾಮಿಲಿಯಾದರೆ ಇನ್ನೊಂದು ನಾವಿಬ್ಬರು ಈಗೋ ಬಿಟ್ಟು ಮಾತನಾಡುವುದು. ಬಹುಶಃ ಅಂದು ಕೂಡ ನಾವಿಬ್ಬರು ನಮ್ಮ ಅಹಂಕಾರ, ಕೋಪವನ್ನೆಲ್ಲ ಮೂಲೆಗೆಸೆದು ಸಹಜವಾಗಿ ಮಾತನಾಡಿದ್ದರೆ ಬೆಸ್ಟ್ ಕಪಲ್ ಆಗಿರುತ್ತಿದ್ವಿ ಏನೋ ಎಂದುಕೊಂಡವಳ ತುಟಿಯಂಚಲ್ಲಿ ನಗುವರಳಿತ್ತು. ಸುಮ್ಮನೆ ಕುಳಿತಿರುವನತ್ತ ನಡೆದು ಗಿರಿಧಾಮದಲ್ಲಿ ಯಾವ ಬದಲಾವಣೆ ಮಾಡಿದ್ದೀಯಾ ಜೀವ? ಎಂದವಳ ಕಡೆ ನೋಡುತ್ತಾ, ನಾಳೆ ಹೋಗ್ತಿದ್ದೀವಲ್ಲ, ನೀನೇ ನೋಡು ವೈಫಿ. ಹಾಂ, ಹೇಳೋದು ಮರೆತೆ, ಒಂದತ್ತು ನಿಮಿಷದ ಹಿಂದೆ ನಿನ್ನ friend Aishwarya resignation letter mail ಮಾಡಿದ್ದಾಳೆ. She is okay ಎಂದವನ ಮಾತು ಕೇಳಿ ಗಾಬರಿಯಾಗಿತ್ತವಳಿಗೆ. ವಾಟ್? ಏನು ಹೇಳ್ತಾ ಇದ್ದೀಯಾ? ಎಂದವಳೆದುರು ಮೇಲ್ ಓಪನ್ ಮಾಡಿ ತೋರಿಸಿದನು. ಅದನ್ನು ಓದಿದವಳು, ಫ್ಯಾಮಿಲಿ ಪ್ರಾಬ್ಲಮ್. ನಾನು ಬರುವವರೆಗೂ ಎಲ್ಲ ಸರಿಯಾಗಿತ್ತಲ್ಲ ಜೀವ, ನಿಮ್ಮ ಆ ಇವೆಂಟ್ ಕಂಪನಿ ಓನರ್ ಮಗ ಆಯುಷ್ ಬಗ್ಗೆ ಏನಾದರೂ ನ್ಯೂಸ್ ಇದೆಯಾ ಎಂದು ಗಡಿಬಿಡಿಯಲ್ಲಿ ಕೇಳಿದಾಗ, ಅವನ ಬಗ್ಗೆ ಯಾಕೆ ವಿಚಾರಿಸ್ತಾ ಇದ್ದೀಯಾ ಎಂದ. ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ಆಯುಷ್ ಬಗ್ಗೆ ಅಂತ ಗಾಬರಿಯಲ್ಲಿ ಅವನ ಪಕ್ಕ ಹೋಗಿ ಕುಳಿತರೆ, ಅವನ ಬಗ್ಗೆ ನಂಗೇನು ಗೊತ್ತು? ಹಾಂ ವೆಯ್ಟ್, ಹಾಂ ನಿನ್ನೆ ಆಯುಷ್ ಎಂಗೇಜ್ಮೆಂಟ್ ಆಯಿತು ಅಂತ ಡ್ಯಾಡ್ ಹೇಳಿದ ನೆನಪು ಎಂದ ಕೂಡಲೇ ಅಂಜಲಿ ತಲೆ ಮೇಲೆ ಕೈ ಹೊತ್ತು ಕುಳಿತು, ದೇವಾ ಪಾಪ ಐಶು ಎಂದು ಬಡಬಡಿಸುತ್ತಿದ್ದವಳನ್ನು ನೋಡಿ, ಅಲ್ಲ ಈ ಐಶು ವಿಷಯದಲ್ಲಿ ಆಯುಷ್ ಯಾಕೆ ಬಂದ ಎಂದು ಗೊಂದಲದಲ್ಲೇ ಕೇಳಿದರೆ, ಯಾಕಂದರೆ ಐಶು ಅವನನ್ನು ಪ್ರೀತಿಸ್ತಾ ಇದ್ದಳು, ಆದರೆ ಅವನ ಬಗ್ಗೆ ನನಗೆ ಗೊತ್ತಿಲ್ಲ.
ಆದರೆ ಐಶು ಜೊತೆ ತುಂಬ ಕ್ಲೋಸ್ ಆಗಿದ್ದ. ನಾನು ಬಾಲ ನಿನ್ನ ಮನಸ್ಸಲ್ಲಿರೋದನ್ನು ಅವನ ಜೊತೆ ಹೇಳ್ಕೊ ಅಂತ ಅವಳಿಗೆ ತುಂಬ ಸಲ ಹೇಳಿದ್ದೆವು. ಈಗ ನೋಡು. ಛೇ. ನೀನು ಯಾವುದೇ ಕಾರಣಕ್ಕೂ ಐಸು ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡಬೇಡ ಅಂತ ತನ್ನ ಮೊಬೈಲಲ್ಲಿ ಅವಳಿಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು. ತಕ್ಷಣ ಬಾಲಕೃಷ್ಣನಿಗೆ ಕರೆ ಮಾಡಿ ಅವನು ಫೋನೆತ್ತಿದ ಕೂಡಲೇ, ಐಶು ಹೇಗಿದ್ದಾಳೆ ಬಾಲ? ಅವಳ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ಎಲ್ಲಿದ್ದಾಳೆ ಅವಳು ಅಂತ ಒಂದೇ ಸಮನೆ ಇನ್ನೂ ಮಾತನಾಡುತ್ತಲೇ ಇದ್ದವಳ ಕೈಯಿಂದ ಫೋನ್ ಕಿತ್ತುಕೊಂಡ Jeeva, Mister Balakrishna, Jeeva here. Aishwarya resignation letter mail ಮಾಡಿದ್ದಾರೆ. She is okay with her ಎಂದು ಸಾವಧಾನವಾಗಿ ಕೇಳಿ ಲೌಡ್ ಸ್ಪೀಕರಿಗೆ ಹಾಕಿದರೆ, ಅಂಜು I mean Anjali ಆಗಲೇ ನಿಮಗೆ ರೀಸನ್ ಹೇಳಿರಬಹುದು. ಅವಳು ಆಯುಷ್ನನ್ನ ಪ್ರೀತಿಸ್ತಾ ಇದ್ದದ್ದು. ಬಟ್ ಅವನಿಗೆ ಯಾವತ್ತೂ ಹೇಳಿರಲಿಲ್ಲ. ಗಿರಿಧಾಮದಲ್ಲಿ ದೊಡ್ಡ ದೊಡ್ಡ ಈವೆಂಟ್ಸ್ ಆದಾಗ ಆಯುಷ್ ಬರ್ತಿದ್ದ. ಇಬ್ಬರೂ ತುಂಬ ಕ್ಲೋಸ್ ಆಗಿರೋರು. ಬಟ್ ಈಗ ನೋಡಿದರೆ ನಿನ್ನೆ ಆಯುಷ್ ಎಂಗೇಜ್ಮೆಂಟ್ ಆಗಿದೆ ಎಂದು ಬೆಳಿಗ್ಗೆ ಜಯಕರ್ ಸರ್ ನಮಗೆ ಹೇಳಿದ್ರು. ಅದನ್ನು ಕೇಳಿದ ಮೇಲೆ ಫುಲ್ ಅಪ್ಸೆಟ್ ಆಗಿ ರೂಮಿಗೆ ಹೋಗಿದ್ದಾಳೆ. ಅವಳ ಹಿಂದೆ ಹೋದರೆ ಪ್ಲೀಸ್ ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಮೊಬೈಲ್ ಸ್ವಿಚ್ ಆಫ್ ಮಾಡಿ ರೂಮ್ ಲಾಕ್ ಮಾಡಿಕೊಂಡು ಕೂತಿದ್ದಾಳೆ. ಅದು ಅದು ಬಿಟ್ಟರೆ everything is okay Jeeva sir ಎಂದ ಬಾಲಕೃಷ್ಣನ ಮಾತು ಕೇಳಿ ಹೆಂಡತಿಯತ್ತ ನೋಡಿದ ಜೀವ, ಅವರನ್ನು ಗಮನಿಸುತ್ತಾ ಇರಿ. ಹಾಗೆಯೇ ರೂಮ್ ಓಪನ್ ಮಾಡಿದರೆ ನನಗೆ ಕಾಲ್ ಮಾಡಲು ಹೇಳಿ. ನಾಳೆ ನಾವು ನಾಳೆ ಗಿರಿಧಾಮಕ್ಕೆ ಬರ್ತಿದ್ದೀವಿ ಬಾಲಕೃಷ್ಣ ಎಂದು ಕರೆ ತುಂಡರಿಸಿ ಅಂಜಲಿಗ ಅಂಜಲಿಯ ಕೈಗೆ ಮೊಬೈಲ್ ಇಟ್ಟು, ವೈಫಿ, ನನಗೆ ಚೈಲ್ಡ್ ಚೈಲ್ಡ್ ಅಂತಿದ್ದೋಳು ನೀನೇ ಚೈಲ್ಡ್ ರೀತಿ ಆಡ್ತಿದ್ದೀಯಲ್ಲ. ನಿನ್ನ ಗೆಳತಿಯ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ. ಆಯುಷ್ ಸ್ವಲ್ಪ ಫ್ರೆಂಡ್ಲಿ ನೇಚರ್ ಹುಡುಗ, ಬೇಗನೆ ಎಲ್ಲರ ಜೊತೆ ಬೆರೆಯುತ್ತಾನೆ. ಆ ಫ್ರೆಂಡ್ಶಿಪ್ಪನ್ನು ನಿನ್ನ ಫ್ರೆಂಡ್ ಐಶು ಪ್ರೀತಿ ಅಂದ್ಕೊಂಡಿರಬೇಕು. ಅವಳದ್ದು ಒನ್ ವೇ ಲವ್ ಸ್ಟೋರಿ ಅನಿಸುತ್ತೆ. Don't worry, ಸ್ವಲ್ಪ ದಿನ ಬೇಸರದಲ್ಲಿದ್ದು ಆಮೇಲೆ ಮೂವ್ ಆನ್ ಆಗ್ತಾಳೆ. ನೀವು ಮೂವರು ತ್ರಿಮೂರ್ತಿಗಳು ಗಿರಿಧಾಮಕ್ಕೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ನಾನವಳ ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡೋಲ್ಲ. ಈಗ ತಲೆ ಮೇಲೆ ಬಂಡೆಕಲ್ಲು ಬಿದ್ದ ಹಾಗೆ ಯೋಚನೆ ಮಾಡೋದು ಬಿಟ್ಟು ಸ್ವಲ್ಪ ರಿಯಾಲಿಟಿ ಅರ್ಥ ಮಾಡಿಕೊ. ಆಯುಷ್ ಈವೆಂಟ್ ಕಂಪನಿ ನಮಗಿಂತಲೂ ದೊಡ್ಡ ದೊಡ್ಡ ಎಂಪೈರ್ ಅದು. ಅಂಥವನಿಗೆ ಒಬ್ಬಳು ಸಾಮಾನ್ಯ ಕೆಲಸದವಳ ಮೇಲೆ ಲವ್ ಆಗುತ್ತಾ? ಆದರೂ ಆ ಲವ್ ಸಕ್ಸಸ್ ಆಗೋಕೆ ಅವನಪ್ಪ ಬಿಡೋಲ್ಲ. ಖಂಡಿತ ಐಶ್ವರ್ಯಾಳಿಗೆ ಹರ್ಟ್ ಮಾಡ್ತಿದ್ದ. ಈಗ ಹಾಗೇನೂ ಆಗಿಲ್ಲ. ಆಗಲೇ ಹೇಳಿದಂತೆ ನಿನ್ನ ಫ್ರೆಂಡ್ ನಾಲ್ಕು ದಿನ ಹತ್ತು ನಾರ್ಮಲ್ ಲೈಫಿಗೆ ವಾಪಸ್ಸಾಗ್ತಾಳೆ ಎಂದವನತ್ತಲೇ ರೆಪ್ಪೆ ಮಿಟುಕಿಸದೆ ನೋಡುತ್ತಿದ್ದಳು.
ಅವಳ ಭುಜ ತಟ್ಟಿ ಎಲ್ಲಿ ಕಳೆದು ಹೋದೆ? ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಅವಳ ಪಕ್ಕದಿಂದ ಎದ್ದರೆ, ಜೀವಾ ಎಂದು ಕರೆದವಳತ್ತ ತಿರುಗಿ ಏನು ಎನ್ನುವಂತೆ ನೋಡಿದವನನ್ನು ತಬ್ಬಿಕೊಂಡವಳು ಅವನೆದೆಗೆ ಒರಗಿ thank you ಎಂದವಳ ವರಸೆಗೆ ನಗು ಬಂದಿತ್ತವನಿಗೆ. Thanks ಅಷ್ಟೇನಾ ವೈಫಿ ಎಂದವನಿಂದ ದೂರ ಸರಿದು, ಫ್ರೆಂಡ್ಸ್ ಝೋನ್ನಲ್ಲಿದ್ದೀವಿ ಮರ್ತು ಹೋಯ್ತಾ ಹೇಗೆ ಅಂತ ಈ ಬಾರಿ ಕಣ್ಣೊಡೆದು ಕೇಳಿದವಳನ್ನು ನೋಡಿ ಮನಸಾರೆ ನಕ್ಕನು. ಅವನ ನಗು ನೋಡುತ್ತಾ, ನನ್ನನ್ನು ಮೊದಲ ಬಾರಿ ಭೇಟಿಯಾದಾಗ ಯಾಕೆ ನೀನು ಇಷ್ಟು ಸ್ಮಾರ್ಟ್, ಕೂಲ್ ಅಂಡ್ ಮೆಚೂರ್ ಆಗಿರಲಿಲ್ಲ? ಅದೆಷ್ಟು ಕಾಡಿಸಿದ್ದೆ ನನ್ನ. ನೀನು ಕೊಡೋ ಕಾಟಕ್ಕೆ ನಾನು ಪ್ರೊಫೆಷನಲ್ ಫೀಲ್ಡಲ್ಲಿದ್ದೀನಾ ಕಾಲೇಜಲ್ಲಿದ್ದೀನಾ ಅನ್ನೋ ಕನ್ಫ್ಯೂಸನ್ ಇತ್ತು. ಈ ಕಾಲೇಜಲ್ಲಿ ಸೀನಿಯರ್ ಹುಡ್ಕೊಂಡು ಬಂದು ಜೂನಿಯರನ್ನು ರ್ಯಾಗಿಂಗ್ ಮಾಡ್ತಾರಲ್ಲ, ಹಾಗೆ ನೀನು ಕೂಡ ಗಿರಿಧಾಮಕ್ಕೆ ಬಂದಾಗೆಲ್ಲ ಡಿಫರೆಂಟಾಗಿ ಕಾಟ ಕೊಡ್ತಾ ಇದ್ದೆ. ಆಗೆಲ್ಲ ಅದೆಷ್ಟು ಕೋಪ ಬರ್ತಿತ್ತು ಅಂದರೆ ನೀನು ಗಿರಿಧಾಮದ ಓನರ್ ಮಗ ಆಗಿದ್ದಕ್ಕೆ ಉಳ್ಕೊಂಡೆ. ಇಲ್ಲಾಂದರೆ ಒಂದೋ ನೀನು ತಿನ್ನೋ ಊಟದಲ್ಲಿ ವಿಷ ಹಾಕಿ ಕೊಡ್ತಿದ್ದೆ, ಇಲ್ಲ ನಿನ್ನ ತಲೆ ಹೊಡಿತಿದ್ದೆ. ಅಷ್ಟೊಂದು ಕೋಪ ನಿನ್ನ ಮೇಲೆ ಇತ್ತು. ಆದರೆ ಇತ್ತೀಚೆಗೆ ನೀನು ತುಂಬ ಬದಲಾಗಿದ್ದೀಯ ಎಂದವಳೆದುರು ಕೈಮುಗಿದು ನಿಂತು, ಸಾಕು ಮಾಡು ವೈಫಿ, ಏನೂ ಬದಲಾಗಿಲ್ಲ. ನಾನು ಆಗಲೂ ಹೀಗೆಯೇ ಇದ್ದೆ. ನಿನಗೆ ಕೆಟ್ಟವನಾಗಿ ಕಾಣಿಸಿದ್ದು ಯಾಕಂದರೆ ನನ್ನ ಜೊತೆಗಿನ ನಿನ್ನ ವರ್ತನೆ. ನಾನು ಏನು ಕೇಳಿದ್ರೂ ಅದಕ್ಕೆ ತಟ್ಟನೆ ಎದುರುತ್ತರ ಕೊಡುವುದರ ಜೊತೆ ನಿನ್ನ ಓವರ್ ಮೆಚುರಿಟಿಯಿಂದ ನಮ್ಮಿಬ್ಬರ ನಡುವೆ ಜಗಳ ಆಗ್ತಾ ಇದ್ದಿದ್ದು. ಇನ್ನು ನಿನ್ನನ್ನು ಕಾಡಿಸಿದ್ದರ ಬಗ್ಗೆ ಹೌದು ಒಪ್ಪುತ್ತೇನೆ. ಆದರೆ ನಾನು ನಿನ್ನನ್ನು ಕಾಡಿಸಿದ್ದು ತಿನ್ನೋ ವಿಷಯದಲ್ಲಿ ಮಾತ್ರ ವೈಫಿ. ಯಾಕಂದರೆ you are the god gifted chef. ನಿನ್ನ ಕೈಯಲ್ಲಿ ಅದೇನೋ ಜಾದೂ ಇದೆ. ನೀನೇನೇ ಮಾಡಿದ್ರೂ ಅದರ ಟೇಸ್ಟು ಜಸ್ಟ್ ವಾವ್. ಅದಕ್ಕೆ ನನಗಿಷ್ಟದ ಎಲ್ಲವನ್ನು ನಿನ್ನಲ್ಲಿ ಮಾಡಲು ಹೇಳಿ ತಿನ್ನುತ್ತಿದ್ದೆ. ನಿನಗೊಂದು ಸೀಕ್ರೆಟ್ ಹೇಳಲಾ ಅಂದಾಗ ಅವನ ಮಾತಿಗೆ ಕಿವಿಯಾಗಿದ್ದವಳು ಕುತೂಹಲದಿಂದ ಕಣ್ಣರಳಿಸಿದವಳನ್ನು ನೋಡಿ ಅವಳ ಸನಿಹ ಹೋದವನು, ನನಗೆ ನಿನ್ನನ್ನು ಮದುವೆಯಾಗಲು ಇಷ್ಟವೇ ಇರಲಿಲ್ಲ. ಅದಕ್ಕೆ ಒಂದು ಕಾರಣ ನಮ್ಮಿಬ್ಬರ ಜಗಳ, ಆದರೆ ಇನ್ನೊಂದು ನಿನ್ನ ವಯಸ್ಸು. ಎಂದ ಕೂಡಲೇ ತಲೆ ತಗ್ಗಿಸಿದವಳ ಮುಖವನ್ನು ತೋರು ಬೆರಳಿನಿಂದ ಎತ್ತಿ, ಡ್ಯಾಡ್, ತಾತ, ಜಯಕರ್ ಅಂಕಲ್ ಎಲ್ಲ ಸೇರಿ ನಿನ್ನ ಜೊತೆ ಮದುವೆಯಾಗಬೇಕೆಂದು ಬ್ರೈನ್ ವಾಶ್ ಮಾಡಿದ್ದರೂ ನಾನು ನಿನ್ನನ್ನು ಒಪ್ಪಿದ್ದು ನಿನ್ನ ಕೈಯಲ್ಲಿರುವ ಜಾದೂಗೆ. ನಿನ್ನನ್ನು ಬಿಟ್ಟರೆ ಅದ್ಯಾವಳನ್ನು ಮದುವೆ ಆಗ್ತಿದ್ನೋ ಗೊತ್ತಿಲ್ಲ. ಆದರೆ ನಮಗಿರುವ ಶ್ರೀಮಂತಿಕೆಯಿಂದ ಅವಳು ನನಗೆ ಅಡುಗೆ ಮಾಡಿಯಂತೂ ಬಡಿಸೋಲ್ಲ, ಅದೊಂದು ಕನ್ಫರ್ಮ್ ಆಗಿ ಗೊತ್ತಿತ್ತು. ನಿನ್ನ ಜೊತೆಗಿನ ಜಗಳ ನಿನ್ನ ಏಜ್ ಅಂತೆಲ್ಲ ಸಿಲ್ಲಿ ರೀಸನ್ ಕಟ್ಕೊಂಡು ಲೈಫ್ ಲಾಂಗ್ ರುಚಿ ರುಚಿಯಾದದ್ದನ್ನು ತಿನ್ನೋ ಭಾಗ್ಯ ಯಾಕೆ ಕಳ್ಕೊಳ್ಳಿ ಅಂತ ಕಣ್ಮುಚ್ಚಿ ನಿನ್ನನ್ನು ಮದುವೆಯಾಗಲು ಒಪ್ಪಿದ್ದು ಅಂತ ಕಣ್ಣು ಮಿಟುಕಿಸಿ ಹೇಳಿದವನ ಕೈ ರಟ್ಟೆಗೆ ಬಾರಿಸಿದವಳನ್ನು ನೋಡಿ ನಗು ಬಂದಿತ್ತವನಿಗೆ. ವೈಫಿ, ತುಂಬ ದಿನದಿಂದ ನಿನಗೇನೋ ಕೊಡಬೇಕು ಅಂತಿದ್ದೆ, ಕಣ್ಮುಚ್ಚು ಎಂದರೆ ಏನು ಕೊಡಬೇಕೋ ಹೀಗೆಯೇ ಕೊಡು, ಕಣ್ಣು ಮುಚ್ಚಲ್ಲ ಎಂದಾಗ. ಹಾಗಾದರೆ ನನ್ನ ನುಂಗೋ ಹಾಗೆ ನೋಡಬೇಡ, ಆ ಸ್ಟುಪಿಡ್ ದಿತ್ಯ ಟಾಪಿಕ್ ಬಂದಾಗಿನಿಂದ ನಿನ್ನ ನೋಟ ಸರಿಯಿಲ್ಲ, ಹೇಗೇಗೋ ನೋಡ್ತಿದ್ದೀಯ ನನ್ನ. ಹುಡುಗರಿಗೂ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಇರುತ್ತೆ ವೈಫಿ ಅಂತ ಎತ್ತಲೋ ನೋಡುತ್ತಾ ಹೇಳಿದವನ ಮಾತಿಗೆ ಅಂಜಲಿ ಜೋರಾಗಿ ನಕ್ಕಳು. ಆ ನಗು ನೋಡಿ ತಕ್ಷಣ ಅವಳ ಎರಡು ಕೈ ಹಿಡಿದವನು, ಓಕೆ ನಾನು ಕೊಡಬೇಕು ಅಂತಿರೋದನ್ನು ಕೊಡ್ತೀನಿ ಅಂತ ಕೈಯನ್ನು ಮೇಲೆತ್ತಿ ಅದಕ್ಕೆ ಮುತ್ತಿಟ್ಟಾಗ ಪಟ್ಟನೆ ಕೈ ಹಿಂತೆಗೆದುಕೊಂಡವಳ ಮುಖದ ಬಣ್ಣ ಬದಲಾಗಿತ್ತು. ಅವಳಲ್ಲಾಗುತ್ತಿರುವ ಪ್ರತಿಯೊಂದು ಬದಲಾವಣೆಯನ್ನು ಗಮನಿಸುತ್ತಿದ್ದವನು, ಗಿರಿಧಾಮದಲ್ಲಿ ಇದೇ ರೀತಿ ಮುತ್ತಿಟ್ಟಿದ್ದರೆ ನನ್ನ ಮೇಲಿನ ನಿನ್ನ ಒಪಿನಿಯನ್ ಜೊತೆ ಈಗ ಹೇಳಿರೋ ಕಂಪ್ಲೇಂಟ್ ರೀಸನ್ ಬದಲಾಗ್ತಿತ್ತೇನೋ ಅಲ್ವಾ ವೈಫಿ? ಆಗ ಏನೋ ಹೇಳಿದ್ದೆ ಫರ್ಟಿ ಅಂತಲಾ? ಏನೂ ಮಾಡದೆ ಇಷ್ಟೆಲ್ಲ ಬಿರುದು ಕೊಟ್ಟವಳು ಇನ್ನೆಲ್ಲಾದರೂ ಹೀಗೆಯೇ ಕಿಸ್ ಮಾಡಿದರೆ ಫರ್ಟಿ ಅಂದ್ಕೊಂಡು ಸುಮ್ಮನಾಗ್ತಿದ್ದೆಯಾ? ನನ್ನ ಕ್ಯಾರೆಕ್ಟರ್ ಬಗ್ಗೆ ಡಿಸೈನ್ ಡಿಸೈನಾಗಿ ಬೈಕೋತಿದ್ದೆ ಏನೋ. Thank god ನಾನು ಹಾಗೇನೂ ಮಾಡಿಲ್ಲ ಎಂದು ನಿಟ್ಟುಸಿರು ಹೊರ ಚೆಲ್ಲಿದವನಿಗೆ ಉಪ್ಪು ಜ್ಯೂಸ್ ಕುಡಿದು ಮಾಡಿದ ಅವಾಂತರ ನೆನಪೇ ಹೋಗಿತ್ತು. ಅಂಜಲಿಗೆ ನೆನಪಾದರೂ ಆ ದಿನ ಅವನ ಕ್ಯಾರೆಕ್ಟರ್ ಬಗ್ಗೆ ಅವಳೇನೂ ಅಂದುಕೊಂಡಿರಲಿಲ್ಲ. ಬದಲಾಗಿ ಆ ಕ್ಷಣವೇ ಅವನ ಕೆನ್ನೆಗೆ ಬಾರಿಸಿ ಒಂದಷ್ಟು ಬೈದು ಅಲ್ಲಿಂದ ಹೋಗಿ ಕೆಲಸದ ನಡುವೆ ಆ ವಿಷಯ ಮರೆತಿದ್ದಳು. ಈಗ ಅದೆಲ್ಲ ನೆನಪಾದಾಗ ಹೌದು, ಆವತ್ತು ನಾನ್ಹೇಗೆ ಅದನ್ನು ಅಷ್ಟು ಬೇಗ ಮರೆತು ಕೆಲಸದಲ್ಲಿ ನಿರತಳಾದೆ. ನಂತರವೂ ನಮ್ಮ ನಡುವೆ ಇಂತಹ ಸಿಚುವೇಶನ್ ಬಂದಿತ್ತು. ಆಗ ಕೂಡ ಇಬ್ಬರೂ ಒಂದಷ್ಟು ಜಗಳವಾಡಿ ಕೋಪದಲ್ಲಿ ನಾಲ್ಕು ಮಾತು ಆಡಿದ್ದು ಬಿಟ್ರೆ ಇಬ್ಬರೂ ಅದನ್ನು ದೊಡ್ಡದು ಮಾಡಲು ಹೋಗಲೇ ಇಲ್ಲ. ಎನ್ನುವ ಯೋಚನೆಯಲ್ಲಿ ಕಳೆದೇ ಹೋಗಿದ್ದರೆ, ಏನ್ ವೈಫಿ, ಉಪ್ಪು ಜ್ಯೂಸ್ ಜೊತೆ ಸ್ವಿಮ್ಮಿಂಗ್ ಪೂಲ್ ಕೂಡ ನೆನಪಾಯ್ತಾ ಎಂದು ನಸುನಕ್ಕು ಹೇಳಿದರೆ ತಾನು ಯೋಚಿಸಿದರ ಬಗ್ಗೆ ಕೇಳಿದವನನ್ನು ನೋಡಿ ಅಂಜಲಿ ತಬ್ಬಿಬ್ಬಾಗಿದ್ದಳು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. Thank you, thank you so much.